ಕರ್ನಾಟಕರತ್ನ ಪ್ರಶಸ್ತಿ ರಾಜ್ಯ ಸರ್ಕಾರ ಇವತ್ತು ಏನು ಘೋಷಣೆ ಮಾಡಿದೆ, ಅದು ಸರ್ಕಾರದ ಒಂದು ನಿರ್ಧಾರ, ಅದು ಎಲ್ಲರೂ ಸ್ವಾಗತ ಮಾಡಲೇಬೇಕು. ಆದರೆ ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಒಂದು ವಿಚಾರ ನಾನು ಸರ್ಕಾರಕ್ಕೆ ಮತ್ತು ಅದರ ಎಲ್ಲ ಭಾಗಿಯಾದಂಥ ದೊಡ್ಡ ಹಿರಿಯರಿಗೆ, ರಾಜಕಾರಣಿಗಳಿಗೆ ನಾನು ಕೇಳುವಂಥದ್ದು, ಕರ್ನಾಟಕರತ್ನ ಪ್ರಶಸ್ತಿ ಕೇವಲ ಚಲನಚಿತ್ರ ರಂಗದ ನಟ ನಟಿಯರಿಗೆ ಮಾತ್ರ ಸ್ಥಾಪನೆ ಮಾಡಿದ್ದ, ಅದು ಇಡೀ ಕರ್ನಾಟಕ ತತ್ವದ, ಕರ್ನಾಟಕದ ಏಕೀಕರಣದ, ಕರ್ನಾಟಕದ ಜನಸಮೂಹ, ಭಾಷಾ ಸಮೂಹ, ದಲಿತ ಮತ್ತು ಸಾಮಾಜಿಕ ಚಳುವಳಿಯಲ್ಲಿ ಭಾಗವಹಿಸುವಂಥ ಹಿರಿಯರ ಒಂದು ವಿಚಾರವಾಗಿ ಮತ್ತು ಸಂಶೋಧನೆ, ವೈಜ್ಞಾನಿಕ ಹಿನ್ನೆಲೆ, ದಾಸೋಹ, ವೈಚಾರಿಕತೆ, ಸಾಮಾಜಿಕ ನಡವಳಿಕೆ ಈ ಎಲ್ಲವೂ ಒಳಗೊಂಡಂತಹ ಭಾಷಾ ಸಮೂಹದ ದೊಡ್ಡ ಒಂದು ಕೊಡುಗೆ ನೀಡಿದಂತಹ ವ್ಯಕ್ತಿಗಳಿಗೆ, ದಾರ್ಶನಿಕ ಪುರುಷರಿಗೆ ಆ ಒಂದು ಕಿರೀಟದ ಒಂದು ಪ್ರಶಸ್ತಿಯನ್ನು ಕೊಡಲಿಕ್ಕೆ ಮಾಡಿದಂಥ ಒಂದು ಪ್ರಶಸ್ತಿ. ಅದಕ್ಕೆ ಪ್ರಪ್ರಥಮವಾಗಿ ಭಾಜನರಾದವರು ರಾಷ್ಟ್ರಕವಿ ಕುವೆಂಪು ಅವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು. ಅದಕ್ಕೆ ಆ ಪ್ರಶಸ್ತಿಗೆ ಒಂದು ಕಳಸಪ್ರಾಯವಾಗಿದೆ. ಬಹುಶಃ ನನ್ನ ಅನಿಸಿಕೆ ಅದು ಅಲ್ಲಿಗೆ ಅಂತಿಮ ಮಾಡಬೇಕಾಗಿತ್ತು. ಈ ನಂತರ ಮುಂದುವರೆದಂತಹ ವಿಚಾರಗಳಲ್ಲಿ ಸರ್ಕಾರ ತನ್ನ ಒಂದು ಮರ್ಜಿಗೆ ಒಳಪಟ್ಟಂಥವರಿಗೆ ಅಥವಾ ತಮ್ಮ ಪಕ್ಷದ ಅನುಕೂಲಕ್ಕೆ ಈ ಪ್ರಶಸ್ತಿಗಳನ್ನು ಕೊಡೋದಾದರೆ ಚಲನಚಿತ್ರರಂಗದವ್ರಿಗೆ ಯಾಕೆ ಕೊಡ್ತೀರಿ? ಕೆಲ ಚಲನಚಿತ್ರರಂಗದವ್ರಿಗೆ ಈಗಾಗಲೇ ಐದಾರು ಪ್ರಶಸ್ತಿಗಳು ಇದೆ, ಅದರಲ್ಲೇ ಅವರು ಉನ್ನತ ಪ್ರಶಸ್ತಿಗಳು ಆಯ್ಕೆ ಮಾಡಿಕೊಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಕರ್ನಾಟಕ ತತ್ವದ, ಕರ್ನಾಟಕದ ಸಾಹಿತ್ಯ, ಸಾಮಾಜಿಕ ಮತ್ತು ವೈಜ್ಞಾನಿಕ ನೆಲೆಗಟ್ಟು, ದಾರ್ಶನಿಕ ಹಿನ್ನೆಲೆ, ಭಾಷಾ ಸಮೂಹದ ದೊಡ್ಡ ಚಳುವಳಿಗಳು ಈ ಒಂದು ಪ್ರಶಸ್ತಿಗೆ ಭಾಜನರಾಗಬೇಕು. ಆದರೆ ಅವೆಲ್ಲವೂ ಬಿಟ್ಟು, ಆ ಕ್ಷೇತ್ರವೆಲ್ಲವೂ ಬಿಟ್ಟು ಕೇವಲ ನೀವು ಚಲನಚಿತ್ರರಂಗದವರಿಗೆ ಆ ಪ್ರಶಸ್ತಿಗಳನ್ನು ಕೊಡೋದಾದರೆ ಮತ್ತು ಪ್ರಶಸ್ತಿನ ರದ್ದುಪಡಿಸ್ಬಿಡಿ, ಬೇಡ, ಆ ಪ್ರಶಸ್ತಿ ಅವಶ್ಯಕತೆ ಇಲ್ಲ ಕರ್ನಾಟಕಕ್ಕೆ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ಏನು ಬಿ ಸರೋಜಾದೇವಿ ಅವರಿಗೆ ಮತ್ತು ಡಾಕ್ಟರ್ ವಿಶ್ವದ ವಿಷ್ಣುವರ್ಧನ್ ಅವರು ಏನು ಕೊಟ್ಟಿದ್ದೀರಿ, ಅದು ನಾವೀಗ ಸರ್ಕಾರದ ತೀರ್ಮಾನ ನಾವು ಸ್ವಾಗತ ಮಾಡಲೇಬೇಕು. ಆದರೆ ಈ ಎಲ್ಲವೂ ಕೊಡೋಕ್ಕಿಂತ ಮುಂಚೆ ಸರ್ಕಾರ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೆಲೆಗಟ್ಟನ್ನು ಯೋಚನೆ ಹೇಳೋದು ಅಂತಂದರೆ, ನೋಡಿ, ಯಾವುದೇ ಪ್ರಶಸ್ತಿಗಳಿಗೆ ಅದು ಅದರದ್ದೇ ಆದ ಒಂದು ಮೌಲ್ಯ ಮತ್ತು ಮೌಲ್ಯೀಕರಣ ಇರ್ತದೆ, ಅದರದ್ದೇ ಆದ ಒಂದು ಗೌರವ ಇರುತ್ತೆ. ಆ ಗೌರವವನ್ನು ಕಳೆಯುವಂಥ ಕೆಲಸಗಳನ್ನು ಯಾರೂ ಕೂಡ ಮಾಡಬಾರ್ದು. ಹಾಗಾಗಿ ನಾನು ಸರ್ಕಾರದಲ್ಲಿ ನಿವೇದನೆ, ಮುಖ್ಯಮಂತ್ರಿಗಳ ನಿವೇದನೆ, ಎಲ್ಲ ಮಂತ್ರಿಗಳ ಮಂಡಲದಕ್ಕೆ ನಿವೇದನೆ, ಇನ್ನು ಮುಂದೆ ಆದರೂ ಈ ಕರ್ನಾಟಕರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಈ ಥರದ ಹಿನ್ನೆಲೆ ಮಾನದಂಡಗಳು ಮತ್ತು ಅದರದ ಮೌಲ್ಯೀಕರಣ ಮತ್ತು ಅದರದ ಪ್ರಶಸ್ತಿ ಸಂವಿಧಾನವನ್ನು ಪಾಲನೆ ಮಾಡಿ. ಯಾಕಂದರೆ ಬಂಗಾರಪ್ಪ ಅವರು ರಾಜ್ಕುಮಾರ್ ಅವರಿಗೆ ಮತ್ತು ಕುವೆಂಪು ಅವರು ಕೊಡಬೇಕಾದ್ರೆ ಇವೆಲ್ಲವೂ ಕೂಡ ಪಾಲನೆ ಮಾಡಿಬಿಟ್ಟೇ ಮಾಡಿದರು, ಅದರದ ಶಿಷ್ಟಾಚಾರನ ಪಾಲನೆ ಮಾಡಿದರು. ಆ ಶಿಷ್ಟಾಚಾರ ಕೊನೆ ಕೊನೆಗೆ ಅದು ಹೋಗ್ಬಿಟ್ಟಿದೆ. ಹಾಗಾಗಿ ಆ ಶಿಷ್ಟಾಚಾರ ಮತ್ತೆ ಮುಂದುವರಿಸಿ, ಪ್ರಶಸ್ತಿ ಸಂವಿಧಾನವನ್ನು ಮುಂದುವರಿಸಿ, ಮುಂದಿನ ಹಂತದಲ್ಲಿ ಯಾರಿಗೆ ಕೊಡಬೇಕಾದ್ರೆ ಇಂಥ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿಗೆ, ದುಡಿದವರಿಗೆ ಮಾತ್ರ ಪರಿಗಣಿಸಬೇಕು ಅಂತ ನಾನು ಮೌಲ್ಯೀಕರಣ ಮಾಡಬೇಕು ಅಂತ ಇಡೀ ಸರ್ಕಾರಕ್ಕೆ ಮತ್ತು ಜನಸಮೂಹಕ್ಕೆ ಎಲ್ರಿಗೂ ಕೂಡ ನಾನು ಕೇಳ್ಕೊಳ್ತೀನಿ. ಯಾರ ಮನಸ್ಸನ್ನು ಮತ್ತು ಯಾವುದೇ ಒಂದು ವರ್ಗವನ್ನು ನಾವು ನೋಯಿಸಬೇಕು ಅಂತ ನಾನು ಮಾತಾಡ್ತಾ ಇಲ್ಲ. ಇಡೀ ಕರ್ನಾಟಕ ತತ್ವದ, ಕರ್ನಾಟಕದ ರಚನೆಯ ಹಿನ್ನೆಲೆಯಲ್ಲಿ ಮತ್ತು ಅದರದ್ದೇ ಆದಂಥ ಕೊಡುಗೆ ಕೊಟ್ಟಂಥ ಹಿನ್ನೆಲೆಯಲ್ಲಿ ಅದರ ಮೌಲ್ಯನ, ಅದರ ಒಂದು ಗೌರವ ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಈ ಮಾತನ್ನೆಲ್ಲ ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ. ಈ ಒಂದು ವಿಚಾರಗಳಲ್ಲಿ ಎಲ್ಲರೂ ಕೂಡ ಬೆಂಬಲಿಸಬೇಕು. ಇಂಥ ವಿಚಾರವನ್ನು ಸರ್ಕಾರಕ್ಕೂ ನಾವು ಹೇಳಬೇಕು. ಸರ್ಕಾರ ಅಂದರೆ ಯಾರು? ನಾವೆಲ್ಲ ಆಯ್ಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಷ್ಟೇ. ಆ ವ್ಯವಸ್ಥೆ ದಾರಿ ತಪ್ಪಿದಾಗ ನಾವು ಹೇಳಬೇಕಾಗತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಮಂಡಲದವರು ಇಂಥ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮುಂದಿನ ಸಂದರ್ಭದಲ್ಲಾದರೂ ಇಂಥ ಒಂದು ವಿಚಾರಕ್ಕೆ ಆತರ ಪಡಬೇಡಿ. ಇಂಥ ಒಂದು ವಿಚಾರವನ್ನು ಮೌಲ್ಯೀಕರಣವಾಗಿ ಇಡೀ ಕರ್ನಾಟಕದ ಗೌರವವನ್ನು ಕಾಪಾಡಬೇಕು, ಆ ನಿಟ್ಟಿನಲ್ಲಿ ಮುಂದುವರಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom T V subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.